Hi hello good evening friends, ಎಲ್ಲರೂ ಹೇಗಿದ್ದೀರಾ? ಸೊ ಆ್ಯಸ್ ಯೂಶ್ವಲ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆಯೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋ ಟೈಮ್ ಬಂದು already seven seven o'clock ಆಗಿದೆ. ಸೊ ಟೈಮ್ ಕೂಡ ನೋಡ್ಬೋದು. ಸೆವೆನ್ಗೆ ಆ್ಯಕ್ಚುಲಿ ಎಕ್ಸಾಕ್ಟಾಗಿ ಫೈವ್ ಮಿನಿಟ್ಸ್ ಕಡಿಮೆ ಇದೆ. ಇವಾಗ ಸೆವೆನ್ ಓ ಕ್ಲಾಕ್ ಆಗಿದೆ. ಏನಪ್ಪ ಇವತ್ತು ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತ ಅಂದ್ಕೊಂಡಿದ್ದೀರಾ? ಸೊ ಎಸ್ ಗೈಸ್, ಆ್ಯಕ್ಚುಲಿ ಇವತ್ತು ತುಂಬ ಖುಷಿನೂ ಆಗ್ತಾಯಿದೆ, ತುಂಬ ಬೇಜಾರು ಕೂಡ ಆಗ್ತಾಯಿದೆ. ಏನಪ್ಪ ಅಂತ ಹೇಳಿದ್ರೆ ಇವತ್ತು ಹಾಲಿಡೇಸ್ ಎಲ್ಲ ಮುಗಿದಿದೆ. ರಜಾ ಮುಗಿಸ್ಕೊಂಡು ನಾಳೆ ಬೆಳಗ್ಗೆ ಊರಿಗೆ ಹೊರಟಿದ್ದೀನಿ. ಇವತ್ತು ಆ್ಯಕ್ಚುಲಿ ಅಕ್ಕನ ಮನೇಲಿ ಎಲ್ಲರೂ ಬನ್ನಿ ಅಂತ ಹೇಳಿದ್ದಾರೆ. ಅಕ್ಕನ ಮನೆಗೆ ಹೋಗ್ತಾ ಇದ್ದೀನಿ. ಅಕ್ಕನ ಮನೆಯಲ್ಲಿ ಇವತ್ತು ಲಾಸ್ಟ್ ಅಲ್ವಾ, ಬೆಳಗ್ಗೆ ಹೋಗ್ತಾ ಇದ್ದೀನಿ. ಹಾಗಾಗಿ ಬೆಳಗ್ಗೆ ಊಟ ಎಲ್ಲ ಅವ್ರ ಮನೆಯಲ್ಲೇ ಇಟ್ಕೊಂಡಿದ್ದಾಳೆ ನೈಟಿಗೆ. ಸೊ ನಾನು, ಮಂಜು, ಅಮ್ಮ, ಲೋಕಿ, ಮಕ್ಕಳು ಆಲ್ಮೋಸ್ಟ್ ಎಲ್ಲರೂ ಹೋಗ್ತಾ ಇದ್ದೀವಿ. ಇವತ್ತು ಅವ್ರ ಮನೇಲಿ ಹೋಗಿ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿ ಇನ್ನು ಬೆಳಗ್ಗೆ ಮಾಮೂಲಿ ನಮ್ಮ ಮನೆಗೆ ಹೋಗಬೇಕು. ಹಾಗಾಗಿ ಇವತ್ತು ಅಲ್ಲಿ ಊಟಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಯಾರ್ಯಾರು ಹೋಗ್ತಾ ಇದ್ದೀವಿ ಅಂತ ನೋಡೋಣ. ರಿಕ್ಷಾ ಹುಡುಗರೆಲ್ಲ ಹೋಗಿದ್ದಾರೆ, ನಾನು ಅಮ್ಮ ಈಗ ಹೋಗ್ತಾ ಇದ್ದೀವಿ. ಅಮ್ಮ ಕೆಳಗೆ ಹೋದರು, ಲೋಕಿ ಮಕ್ಕಳನ್ನ ಕರ್ಕೊಂಡು ಹೋಗಿದ್ದಾನೆ. ಸೊ ಮನೆ ಬೀಗ ಎಲ್ಲ ಹಾಕಿ ನೀನು ರೆಡಿಯಾಗಿ ಹೊರಡ್ತಾ ಇದ್ದೀನಿ. ಸೊ ಅಲ್ಲಿ ಒಂದು ಸ್ವಲ್ಪ ಏರಿಯಾ ಕರೆಂಟ್ ಕೂಡ ಹೋಗಿದೆ, ಮಳೆ ಬರೋ ಹಾಗಾಗಿದೆ. ಅಕ್ಕನ ಮನೆಗೆ ಹೋಗಿ ಅಲ್ಲೊಂದು ಸ್ವಲ್ಪ ಟೈಮ್ ಪಾಸ್ ಮಾಡಿ ಹೋಗಬೇಕು. ಹೋಗ್ಬೇಕಾದ್ರೆ ತುಂಬ ಬೇಜಾರು, ಬೇಜಾರಾದರೆ ಏನು ಮಾಡೋಕ್ಕಾಗಲ್ಲ, ಹೋಗಲೇಬೇಕು. ಸೊ ವಿಡಿಯೋಸ್ ಅಕ್ಕನ ಮನೆಗೆ ಹೋಗಿ ಕಂಟಿನ್ಯೂ ಮಾಡ್ತೀನಿ. ಸೊ ನೋಡಿದ್ರಲ್ಲ ಗೈಸ್, ಆ್ಯಕ್ಚುಲಿ ಎಲ್ಲರೂ ಅಕ್ಕನ ಮನೆಗೆ ಬಂದ್ವಿ. ಸೊ ಬಂದ ತಕ್ಷಣ ಎಲ್ಲ ಇಂಟ್ರೆಸ್ಟಾಗಿ ಏನೋ ಅಕ್ಕ ಟಿ ವಿಲಿ ಏನೋ ವಿಡಿಯೋಸ್ ಹಾಕಿದ್ಲು, ಅದನ್ನು ಇಂಟ್ರೆಸ್ಟಾಗಿ ಎಲ್ಲರೂ ನೋಡ್ತಾ ಇದ್ದಾರೆ. ಇನ್ನು ಅವ್ರು ನೋಡ್ತಾಯಿದ್ರು. ಇನ್ನು ಮಂಜು ಏನೇನು ಅಡುಗೆ ಮಾಡಿದ್ದಾಳೆ ಅಂತ ಅಡುಗೆ ಮನೇಲಿ ಹೋಗಿ ನೋಡ್ತಾಯಿದ್ಲು. ಅಷ್ಟರಲ್ಲಿ ಮಾವ ಸ್ನ್ಯಾಕ್ಸ್ ಕೂಡ ತೊಗೊಂಬಂದರು. ಅಂದರೆ ಹೊರಗಡೆಯಿಂದ ನನಗೆ ಆ್ಯಕ್ಚುಲಿ ಅವ್ರ ಮನೆ ಹತ್ರ ಅಂದರೆ ಆಲೂಗೆಡ್ಡೆ ಬೋಂಡ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ನಾನು ಬಂದ ತಕ್ಷಣ ಭಾವ ತೊಗೊಂಬಂದಿದ್ರು. ಇನ್ನು ನಾವೆಲ್ಲ ಅದನ್ನು ತಿನ್ಕೊಂಡು ಸ್ವಲ್ಪ ಟೈಮ್ ಪಾಸ್ ಮಾಡ್ತಿದ್ವಿ. ಗಿರ್ಜಾಕ್ಕ ಆ್ಯಕ್ಚುಲಿ ಋತ್ವಿಕ್ ಹೋಗ್ತಾನೆ ಅಂಥೇಳಿ ಅಡುಗೆ ಮಾಡ್ಕೊಂಡು ಮಾಡ್ಕೊಂಡು ಅಡುಗೆ ಎಲ್ಲ ಮಾಡಿಟ್ಟಿದ್ಲು. ಇನ್ನು ಮುದ್ದೆ ಒಂದು ಮಾಡಬೇಕಾಗಿತ್ತು, ಮುದ್ದೆಗೆ ಇಟ್ಟಿದ್ಲು. ಇನ್ನು ಋತ್ವಿಕ್ ಜೊತೆ ಸ್ವಲ್ಪ ಆಟ ಆಡ್ತಿದ್ಲು, ಇನ್ನು ಮತ್ತೆ ಹೋಗಿಬಿಡ್ತಾನೆ ಅಂಥೇಳಿ. ಸೊ ನನಗೆ ಕೋಲು ಕೊಟ್ಟು ಹೊಡಿ ಹೊಡಿ ಅಂತ ಹೇಳ್ತಿದ್ರೆ ಅವನು ಆ್ಯಕ್ಚುಲಿ ದೊಡ್ಡಮ್ಮನಿಗೆ ಹೊಡಿತಾ ಇದ್ದ. ಇನ್ನು ಅವಳು ಮುದ್ದೆ ಮಾಡಬೇಕಲ್ಲ, ಹಾಗೆ ಅಲ್ಲಿ ಬಿಸಿ ಇರುತ್ತೆ ಬೇಡ ಅಂಥೇಳಿ ಅವ್ನಿಗೆ ಏನಾದರೂ ಒಂದು ಸಾಮಾನು ಕೊಟ್ಟು ಸೊ ಈ ಕಡೆ ಕಳಿಸಿದ್ಲು. ನೀವು ನೋಡ್ತಿರ್ಬೋದು, ಅವನು ಆ್ಯಕ್ಚುಲಿ ಅದರಲ್ಲಿ ಆಟ ಆಡ್ತಿದ್ದ, ಎಲ್ರಿಗೂ ಹೊಡಿತಿದ್ದ. ಎಲ್ಲರೂ ಕೂಡ ತುಂಬ ಮಿಸ್ ಮಾಡ್ಕೊತಾರೆ ಅವನ್ನ. ಇನ್ನು ಹೊರ್ಟೋಗ್ತಾನಲ್ಲ ಇವತ್ತೊಂದು ದಿವಸ ಲಾಸ್ಟು ಅಂಥೇಳಿ ಎಲ್ಲರೂ ಅವನ ಜೊತೆ ತರಲೆ ಮಾಡಿಕೊಂಡು ಅವನ್ನ ನೋಡಿಕೊಂಡೆ ಕಾಲ ಕಳೀತಿದ್ರು. ಅಷ್ಟರಲ್ಲಿ ಅಕ್ಕ ಕೂಡ ಮುದ್ದೆ ಮಾಡಿ ಎಲ್ಲ ರೆಡಿ ಮಾಡಿಟ್ಲು. ಚಿಕ್ಕಕ್ಕ ಮುದ್ದೆ ಮಾಡಿ ರೆಡಿ ಮಾಡಿದ್ರೆ ದೊಡ್ಡಕ್ಕ ಒಬ್ಬಟ್ಟು ಮಾಡೋಕ್ಕೆ ಅಂಥೇಳಿ ಇಲ್ಲೇ ಬಂದು ಅವ್ರ ಮನೇಲೆಲ್ಲ ರೆಡಿ ಮಾಡಿಕೊಂಡು ಇಲ್ಲಿ ಊಟಕ್ಕೆ ಕೂತ್ಕೊಬಿಡ್ತಾರೆ ಅಂಥೇಳಿ ಇಲ್ಲೇ ಅಕ್ಕ ಎರಡನೇ ಅಕ್ಕನ ಮನೆಗೆ ತೊಗೊಂಬಂದು ಇಲ್ಲೇ ಮಾಡ್ತಿದ್ಲು. ನಮ್ಮ ಮನೇಲಿ ಸಾಮಾನ್ಯ ಜನ ಜಾಸ್ತಿ, ಒಬ್ಬರೇ ಎಲ್ಲರೂ ಮಾಡೋಕ್ಕಾಗಲ್ಲ ಅಂಥೇಳಿ ಎಲ್ಲರೂ ಈ ಥರ ಡಿವೈಡ್ ಮಾಡ್ಕೊತಾರೆ. ಅವಳು ಒಬ್ಬಳೇ ಅಲ್ಲಿ ಮಾಡೋಕ್ಕಾಗಲ್ಲ ಅಂಥೇಳಿ ಇಲ್ಲಿಗೆ ತಂದಳು. ಇನ್ನು ಯಾಕೋ ರಿತಿಕ್ಷಾ ಹೊಟ್ಟೆ ನೋವು ಅಂತಿದ್ಲು, ಅದಕ್ಕೆ ಅವಳಿಗೆ ಮೊಸರನ್ನ ಹಾಕ್ಕೊಟ್ಟೆ. ಅವಳು ತಿಂದಾದ್ಮೇಲೆ ನಾವು ತಿನ್ನೋಣ ಊಟ ಅಂಥೇಳಿ ಅವಳಿಗೆ ಕೇಳಿದೆ, ಅವಳು ಏನೂ ಊಟ ಬೇಡ ಅಂತ ಹೇಳಿದ್ಲು ಅಂತ. ಇನ್ನು ಋತ್ವಿಕ್ ಜೊತೆ ಆ್ಯಕ್ಚುಲಿ ಮಂಜು ದುಡ್ಡು ತೋರಿಸಿ ಆಟ ಆಡ್ತಾಯಿದ್ಲು. ಅವನು ಎಷ್ಟು ಶಾರ್ಪ್ ಇದ್ದಾನೆ ಅಂದರೆ ಇತ್ತೀಚಿನ ದಿವಸಗಳಲ್ಲಿ ದುಡ್ಡು ದುಡ್ಡೇ ಆಗಲಿ ಏನೇ ಆಗಲಿ ತೊಗೊಂಬಂದು ಪಟ್ಟಂತ ನಮಗೆ ಕೊಟ್ಬಿಡ್ತಾನೆ. ಎಲ್ಲಿ ಕಿತ್ಕೊಂಡ್ಬಿಡ್ತಾರೋ ಅಂತ ಹೇಳಿ ಓಡಿ ಬಂದುಬಿಡ್ತಾನೆ. ಸೊ ಒಂಥರ ನೋಡೋಕೆ ಚೆನ್ನಾಗಿತ್ತು. ಆಮೇಲೆ ಫೈನಲಿ ಅವನ್ನೂ ಕೂಡ ಊಟ ಮಾಡಿಸಿ ಅವನ್ನೊಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎಲ್ಲರೂ ಊಟಕ್ಕೆ ಕೂತ್ಕೊಂಡ್ವಿ. ಊಟಕ್ಕೆ ಲೋಕಿ ಆ್ಯಕ್ಚುಲಿ ಫಸ್ಟೇ ಒಬ್ಬಟ್ಟು ಹಾಕ್ಸ್ಕೊಂಡ್ರೆ ಊಟ ಮಾಡೋಕ್ಕಾಗಲ್ಲ ಅಂಥೇಳಿ, ಅಂದರೆ ಹಳ್ಳಿ ಸೈಡ್ ಇರೋರಿಗೆಲ್ಲ ಸಿಹಿ ತಿನ್ನಲ್ಲ ಅವರು, ಫಸ್ಟ್ ಮುದ್ದೆ ಬೇಕು ಅಂಥೇಳಿ ಅವನಿಗೆ ಮುದ್ದೆನೇ ಕೊಟ್ಟರು. ನನಗೆ ನಾನು ಸೊಪ್ಪಿನ ಸಾರು ಮಾಡು ಅಂತ ಹೇಳಿದೆ, ಹಂಗಾಗಿ ಒಬ್ಬಟ್ಟು ಮಾಡಿ ಅನ್ನ ಸಾರು, ಸೊಪ್ಪು ಸಾರು, ಬೋಂಡ, ಹಪ್ಳ ಮಾಡಿದ್ಲು. ಇನ್ನೂ ನಾನು ಒಬ್ಬಟ್ಟು ಹಾಕಿಸ್ಕೊಂಡು ತಿಂತಿದ್ದೆ. ನಾನು ಲೋಕಿ ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡಿ, ಸೊ ಆಮೇಲೆ ಲಾಸ್ಟಲ್ಲಿ ಅಕ್ಕಂದಿರು ಮತ್ತು ನಮ್ಮ ಭಾವ ಕೂತ್ಕೊಂಡು ಊಟ ಮಾಡಿದ್ರು. ಒಬ್ಬ ಅವರು ನಮಗೆ ಬಡಿಸ್ಬೇಕಾಗಿತ್ತಲ್ಲ, ಹಾಗಾಗಿ ನಾವು ತಿನ್ನೋವರೆಗೂ ವೆಯ್ಟ್ ಮಾಡಿ ಆಮೇಲೆ ಅವರು ಕೂಡ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ರು. ಸೊ ಇದು ನಮ್ಮ ಫ್ಯಾಮಿಲಿ ಆ್ಯಕ್ಚುಲಿ. ಈ ಥರ ಯಾರ್ಯಾರು ಇದ್ದೀರಾ, ನಾಲ್ಕು ಜನ ಐದು ಜನ ಇರೋರಿಗೆ ಒಂಥರ ಖುಷಿ ಅಲ್ವಾ ಇದು. ಹಾಗೆ ಅಷ್ಟೇ ಕೂಡ ಕಿತ್ತಾಡ್ತೀವಿ ನಾವು, ಕಿತ್ತಾಡಲ್ಲ ಅಂತ ಏನಿಲ್ಲ. ಸೊ ಫೈನಲಾಗಿ ಎಲ್ಲರೂ ಊಟ ಮುಗಿಸ್ಕೊಂಡು ಅಕ್ಕ ಟಿ ವಿಲಿ ವೀಡಿಯೋಸ್ ಹಾಕಿದ್ರು, ಎಲ್ಲರೂ ಇಂಟ್ರೆಸ್ಟಾಗಿ ವೀಡಿಯೋ ನೋಡ್ಕೊಂಡು ಕೂತಿದ್ರು. ಆಮೇಲೆ ಲಾಸ್ಟಲ್ಲಿ ಇನ್ನೇನು ಹೊರಟೋಗ್ತೀರಿ ಅಂದ್ಬಿಟ್ಟು ಎಲ್ಲರೂ ಕೂಡ ಹಾಗೆ ಮಾತಾಡ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಕೆಲವ್ರ ಮನೇಲಿ ಅಯ್ಯೋ ನಾವು ಈ ಥರ ಇರಲ್ಲ ಅಂತೆಲ್ಲ ಅಂದ್ಕೊತಾರೆ. ನಮ್ಮ ಮನೇಲಿ ಆ ಥರ ಇಲ್ಲ, ಇರೋದ್ರಲ್ಲಿ ಏನಿದೆಯೋ ಅದರಲ್ಲಿ ತುಂಬ ಖುಷಿಯಾಗಿರ್ತೀವಿ, ಅಷ್ಟೇ ಕೂಡ ಕಿತ್ತಾಡ್ತೀವಿ, ಎಂಜಾಯ್ ಕೂಡ ಮಾಡ್ತೀವಿ. ಇನ್ನು ಎಲ್ರದ್ದು ಊಟ ಆದಮೇಲೆ ಲಾಸ್ಟಲ್ಲಿ ಅಕ್ಕ ಯಾರೋ ಊರಿಂದ ಮಜ್ಜಿಗೆ ತಂದು ಕೊಟ್ಟಿದ್ರು ಅಂಥೇಳಿ, ಫ್ರೆಶ್ ಮಜ್ಜಿಗೆ ಅಂಥೇಳಿ ಕಡಿದ್ಬಿಟ್ಟು ಎಲ್ರಿಗೂ ಮಜ್ಜಿಗೆ ಕೊಡ್ತಾಯಿದ್ಲು. ಮಂಜು, ನಾನು, ರಿತಿಕ್ಷಾ, ಪೂರ್ವಿ, ಅಭಿ, ತೇಜು ಎಲ್ಲರೂ ಮಜ್ಜಿಗೆ ಕುಡ್ಕೊಂಡು. ಸೊ ಇನ್ನೂ ಒಂದು ಸ್ವಲ್ಪ ಹೊತ್ತು ನೈಟ್ ಆ್ಯಕ್ಚುಲಿ ನಾವು ಮನೆ ಬಿಟ್ಟಾಗ ಹತ್ತು ಹತ್ತು ಕಾಲಾಗಿತ್ತು. ಲಾಸ್ಟಲ್ಲಿ ಎಲ್ರಿಗೂ ಕುಂಕುಮ ಕೊಡ್ತಾಯಿದ್ಲು. ನನಗಂತೂ ಈ ಟೈಮ್ ಬಂದರೆ ಸಾಕು, ತುಂಬ ಬೇಜಾರಾಗ್ಬಿಡುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ, ಅಯ್ಯೋ ಹೋಗೋ ಟೈಮ್ ಬಂತಲ್ಲ ಅನ್ನೋದು ಒಂದು ಒಂದು ತುಂಬ ಬೇಜಾರಾಗುತ್ತೆ. ಆದರೆ ನಾನು ತೋರ್ಸ್ಕೊಳಕ್ಕೆ ಹೋಗಲ್ಲ. ಹೋಗ್ಬೇಕಾದ್ರೆ ಬರಬೇಕಾದ್ರೆ ಹೆಣ್ಮಕ್ಳು ಅಳಬಾರ್ದು ಅಂಥೇಳಿ ನಾನು ಇದನ್ನು ಅವಾಯ್ಡ್ ಮಾಡ್ಕೊಬಿಡ್ತೇನೆ ಆ್ಯಕ್ಚುಲಿ. ಸೊ ಅವರು ಚೆನ್ನಾಗಿರಲಿ, ಎಲ್ಲರೂ ಚೆನ್ನಾಗಿರಲಿ ಅನ್ನೋದೇ ಖುಷಿ. ಆ್ಯಕ್ಚುಲಾಗಿ ಏನಪ್ಪ ಅಂತ ಹೇಳಿದ್ರೆ, ಕುಂಕುಮ ತೊಗೋಬೇಕಾದ್ರೆ ಬರಬೇಕಾದ್ರೆ ಅಳಬಾರ್ದು. ಇನ್ನು ಎಲ್ಲ ಕುಂಕುಮ ತೊಗೊಂಡು ನಾವು ಕೂಡ ಹೊರಟ್ವಿ. ಸೊ ನೋಡ್ಬೋದು ಎಷ್ಟು ಕತ್ತಲಾಗ್ಬಿಟ್ಟಿದೆ ಆಲ್ರೆಡಿ ಅಂಥೇಳಿ. ನಾವು ಅವ್ರ ಮನೆಯಿಂದ ಹೊರಟಾಗ ಆಲ್ಮೋಸ್ಟ್ ಟೆನ್ ಟೆನ್ ತರ್ಟಿ ಆಗಿತ್ತು, ಅಷ್ಟು ಕತ್ತಲಾಗ್ಬಿಟ್ಟಿತ್ತು. ಸೊ ನೋಡಿದ್ರಲ್ಲ, ಇನ್ನು ಫೈನಲ್ ಎಲ್ಲರೂ ಕೂಡ ಮನೆಗೆ ಹೊರಟ್ವಿ. ಅಕ್ಕ ಕೂಡ ನಮ್ಮನ್ನು ಬಿಡೋಕ್ಕೆ ಅಂತ ಬಂದಳು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಸೊ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.